ನಮಸ್ಕಾರ ರೀ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ PK Dyagond. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಾವಿವತ್ತು ದೇವದುರ್ಗಕ್ಕೆ ಹೋಗಿದ್ವಿ. ಅಲ್ಲಿಗೆ ಯಾಕಪ್ಪ ಅಂದ್ರ ಅಲ್ಲಿ ಬೃಹತ್ ಮಟ್ಟದ ಒಂದು ದೊಡ್ಡ ಎತ್ತಿನ ಸಂತೆ ಆಗ್ತದ, ಆ ಸಂತೆ ನೋಡಲು ಹೋಗಿದ್ವಿ. ನೋಡೋಣ ಬರ್ರಿ, ಈ ಸಂತೆ ಹೆಂಗಾತಂತ ನೋಡೋಣ. ಈ ಸಂತೆಯಲ್ಲಿ ಯಾವ ಭಾಗಗಳಿಂದ ಎತ್ತುಗಳು ಬರ್ತಾವ ಮತ್ತು ಯಾವ ಭಾಗಗಳಿಂದ ರೈತರು ಬರ್ತಾರಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನನ್ನ PK Dyagond YouTube channel ಅನ್ನು ನೋಡುತ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡ್ಬೋದು ಇಲ್ಲಿ ಶೆಡ್ ಯಾವ ನಮೂನಿ ಸಿಸ್ಟಮೆಟಿಕ್ ಅಂತ. ಈ ಸಂತೆಯಲ್ಲಿ ಬರೀ ಎತ್ತುಗಳಷ್ಟೇ ಮಾರಾಟ ಆಗದೆ ಎಮ್ಮೆ, ಆಕಳು ಮಾರಾಟ ಸಹ ಆಗ್ತವೆ. ಇಲ್ಲಿ ಕಾಣುವ ಊರಿ 50,000ಕ್ಕೆ ಮಾರಾಟ ಆಗಿದೆ. ನೋಡ್ಬೋದು ಜನ ಎಷ್ಟು ಜನ ಅಂತ. ಇಲ್ಲಿ ಒಂದು ಒಂಟಿ ಜವರಿ ಎತ್ತಂದರ. ನೋಡ್ಬೋದು ಕಿಲಾರಿ ಜಾತಿ ಎತ್ತುಗಳು ಎಷ್ಟಾವಂತ ಇಲ್ಲಿ. ಬಹಳ ದೊಡ್ಡ ಎತ್ತುಗಳು ಸಹ ಇಲ್ಲಿಗೆ ಬರುತ್ತವೆ. ಇವಾಗ ರೈತರು ಮತ್ತು ವ್ಯಾಪಾರಸ್ಥರ ಬಳಿ ಅವರ ಎತ್ತುಗಳ ದಾಣಿಯನ್ನು ಕೇಳೋಣ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ರೈತರು ಮತ್ತು ವ್ಯಾಪಾರಸ್ಥರು ಅವ್ರ ಎತ್ತುಗಳು ಎಷ್ಟಕ್ಕೆ ಕೊಡ್ತಾರ, ಎಷ್ಟಕ್ಕೆ ಮಾರ್ತಾರಂತ ನೋಡೋಣ. ಯಾವ ಭಾಗದಿಂದ ರೈತರು ಮತ್ತು ವ್ಯಾಪಾರಸ್ಥರು ಬಂದಾರಂತ ಸಂಪೂರ್ಣ ಮಾಹಿತಿಯನ್ನು ನೋಡ್ತೀವಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಸಂಪೂರ್ಣ ವಿಡಿಯೋ ನೋಡಿ ಕೇಳೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮುತ್ತು ರೀ.
ಮುತ್ತು.
ಹಾಂ.
ವ್ಯಾಪಾರಸ್ಥ ಅಣ್ಣ?
ಹಾ, ವ್ಯಾಪಾರ.
ಯಾವ ಊರಣ್ಣ?
ತಾಳಿಗುಟ್ಟಿ ಬಲ್ಲಿ ಬಳಗಾನೂರು.
ತಾಳಿಕೋಟೆ ಬಲ್ಲಿ ಬಳಗಾನೂರು.
ಬಳಗಾನೂರು.
ಅಣ್ಣ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಕತ್ತೀರಿ?
ಭಾಳ 30 ವರ್ಷದಿಂದ ಮಾಡತ್ತಾರ. ನಮ್ಮ ಅಪ್ಪರು ಮಾಡಾಕತ್ತಾರ.
30 ವರ್ಷ ವ್ಯಾಪಾರಲಿಂತ ನೀವು ಹಂಗೆ ಮಾಡಕತ್ತೀರಿ ಅಣ್ಣ. ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳಿಗೆ?
ಮೂರ್ ಜೋಡಿ ಇದಾವಣ್ಣ. ಇವೊಂದ್ ಜೋಡಿ, ಅವ್ ಎರಡು ಜೋಡಿ.
ಇವು ಜೋಡಿ ಏನ್ ಹೇಳಿದೆ ಒಂದ್ ಅಣ್ಣ ಇವಕ್ಕೆ?
ಇವಕ್ 1.80 ಹೇಳ್ತೇವಣ್ಣ.
1,80,000.
ಹಾ.
ಎಷ್ಟು ಬಾರ್ ಕೊಡ್ತಾಣ?
40 50 ಬಾಳ ಕೊಡ್ತೀವಿ.
1,45,000 ಬಂದ್ರೆ ಕೊಡ್ತಾನ.
ಆಟ ಬಾಳ ಕೊಡ್ತೀವಿ.
ಎಷ್ಟಲ್ಲಿ ಅಣ್ಣ? ಅಲ್ಲ?
ಆರಲ್ಲಿ ಇದಾವ್ರಿ.
ಆರಲ್ಲಿ.
ಆರಲ್ಲಿ.
ಅಣ್ಣ, ಅವಕ್ಕೇನು ದಾಣಿ?
ಅವಕ್ಕೆ 2.20 ಹೇಳ್ತೀನಿ ಅಣ್ಣ.
2,20,000.
ಹಾ ಅಣ್ಣ.
ಎಷ್ಟು ಬಂದ್ ಕೊಡ್ತಾನ?
ಅವು ಒಟ್ಟ 1.80 ಬಾಳ ಕೊಡ್ತೀವಿ.
1,80,000 ಬಂದ್ ಕೊಡ್ತಾನ.
ಹಾ ಹಾ.
ಅಣ್ಣ, ಬಾಯ್ ಬಿಡು.
ಕಡೆ ಕಡೆಯಲ್ಲಾಗದ ಬಾಯಿ ಗುಡಿ.
ಕಡೆಯಲಾಗವು.
ಹಾ.
ಅಣ್ಣ, ಇವಕ್ಕೇನು ಹೇಳಿ ದಾಣಿಗೆ ಇವಕ್ಕ?
ಇವಕ್ಕೆ 1.50 ಹೇಳ್ತೇವೆ ಅಣ್ಣ.
1,50,000.
ಹಾ ಅಣ್ಣ.
ಎಷ್ಟು ಬಂದ್ ಕೊಡ್ತಾನ?
1.20 ಬಾಳ ಕೊಡ್ತೀವಿ ಅಣ್ಣ.
1,20,000 ಬಂದ್ ಕೊಡ್ತಾನ.
ಹಾ, ಕೊಡ್ತೀವಿ.
ಅಣ್ಣ, ಹೂಡಿಕೆ ಎಲ್ಲ ಕಂಡೀಷನ್?
ಎಲ್ಲ ಕಂಡೀಷನ್.
ನಿಮ್ ನಂಬರ್ ಅಣ್ಣ?
89 71 22 8035.
89 ರೈತರು ಫೋನ್ ಹಚ್ತಾರಣ್ಣ?
ಹಾ, ಹಚ್ಲಿ.
ಮಾತಾಡ್ರಿ.
ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ, ಹೇಳ್ರಿ.
ಅಣ್ಣ, ಯಾವ್ರಣ್ಣ?
ಬಳಗಾನೂರು, ತಾಳಿಗುಡ್ಡಿ ಬಲ್ಲಿ.
ಅಣ್ಣ, ವ್ಯಾಪಾರಸ್ಥರ?
ಹಾ.
ನಿಮ್ಮ ಹೆಸರಣ್ಣ?
ಬಸವರಾಜ್.
ಬಸವರಾಜ್.
ಹಾ.
ಅಣ್ಣ, ಸಂತಿ ಎಷ್ಟು ಬರ್ತದೆ ಎತ್ತುಗಳು?
ಇಲ್ಲಿ ಆರ್ ಜೋಡ್ ಅದಾವ.
ಆರು ಜೋಡ ಅಂದ್ರೆ 12 ಎತ್ತುಗಳು.
ಹಾ.
ಎರಡು ಜೋಡಿ ಏನ್ ಹೇಳಿದೆ ನೀವು ಕಡೆ?
ಇವಕ್ 1.50 ರೀ.
1,50,000. ಎಷ್ಟು ಬಂದು ಕೊಡ್ತಾನ?
ಇವ್ 1.20 ಬಂದ್ರ ಕೊಡು.
1.20 ಬಂದು ಕೊಡ್ತಾನ. ಇವಕ್ಕೆ ಎಷ್ಟು ಹೇಳಿದಿ?
ಅವಕ್ 1.80 ರೀ.
1,80,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಇವ್ 1.50 ಬಂದ್ರ ಕೊಡುದ್ರಿ.
1.50.
ಹಾ.
ಇವು ಅಣ್ಣ?
ಇವಕ್ 1.60 ರೀ.
1,60,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಇವ್ 1.25 ಬಂದ್ರ ಕೊಡು.
1,25,000 ಬಂದು ಕೊಡ್ತಾನ. ಇವು ನಿಮ್ಗೆ ಅಣ್ಣ?
ಹಾ, ಅವು ನಮ್ಮವ್ರಿ.
ಇವಕ್ಕೆ ಎಷ್ಟು ಹೇಳ್ದೆ ಅಣ್ಣ?
ಅವಕ್ 2.5 ಲಕ್ಷ ರೀ.
2.5 ಲಕ್ಷ, 2,50,000.
ಹಾ.
ಈಗ ಎಷ್ಟು ಬಂದು ಕೊಡ್ತಾನ?
ಈ ಎರಡ್ರ ಮ್ಯಾಗ ಆದ್ರ ಕೊಡುದ್ರಿ ಒಳಗೆ.
ಎರಡು ಮೇಲೆ ಕೊಡ.
ಹಾ.
ಇವು ಅಣ್ಣ ನಿಮಗೆ?
ಅವು ನಮ್ಮವ್ರಿ.
ಇವಕ್ಕೆ ಎಷ್ಟು ಹೇಳಿದ ಅಣ್ಣ?
ಅವಕ್ 2.20.
2,20,000. ಎಷ್ಟು ಬಂದು ಕೊಡ್ತಾನ?
ಅವು 1.80 ಬಂದ್ರ ಕೊಡುದ್ರಿ ಅವು.
1,80,000 ಬಂದು ಕೊಡ್ತಾನ.
ಹಾ.
ಅಲ್ಲ, ಹುಡುಗಿ ಗಿಡಿ ಕಂಡೀಷನ್ ಅದ?
ಕಂಡೀಷನ್.
ಆದಣ್ಣ ನಾವು?
ಇವ್ಯಾರ ನಮ್ಮ.
ಇವಾಗ ಇವಕ್ಕೆ ಎಷ್ಟು ಹೇಳಿದೆ ಅಣ್ಣ?
ಇವಕ್ 2.20.
2,20,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಇವು 1.80 ಬಂದ್ರ ಕೊಡುದ.
1.80 ಬಂದು ಕೊಡ್ತಾನೆ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
84.
84.
31.
31.
30.
30.
66.
66.
87.
87. ರೈತರು ಫೋನ್ ಹಚ್ತಾರಣ್ಣ, ಇದು ಮಾಡ್ರಿ, ರಿಸೀವ್ ಮಾಡ್ರಿ.
ಆಯ್ತು.
ಮಾಲಕ್ರೆ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಪರ್ಸು ರೀ.
ಪರ್ಸು. ವ್ಯಾಪಾರಸ್ಥರ?
ಯಾ, ವ್ಯಾಪಾರಸ್ಥ.
ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳ?
ಮೂರ್ ತಂದಿನ್ರಿ.
ಮೂರ್ ಎತ್ತುಗಳು ತಂದ್ರಿ?
ಹಾ.
ಇದು ನಿಮ್ದು ರೀ?
ಹಾ, ಇದು ನಮ್ದು.
ಎಷ್ಟು ಎರಡು ದಾಣ ಇದಕ್ಕೆ?
ಇದಕ್ಕೆ 75 ರೀ.
75. ಎಷ್ಟು ಬಂದು ಕೊಡ್ತೀರಿ?
ಇದು 60ರ ಮ್ಯಾಗ ರೀ.
60ರ ಮೇಲೆ ಬಂದು ಕೊಡ್ತೀರಿ. ಎಷ್ಟು ಅಲ್ಲಿಂದ ಅದ್ರಿ?
ಆರ್ಲೆ ರೀ.
ಆರಲ್ಲಿಂದ. ಎರಡು ಜೋಡಿ ಏನ್ರಿ ಇವು?
ಹಾ, ಎರಡು ಜೋಡಿ.
ಇವಕ್ಕೆ ಎಷ್ಟು ಹೇಳ್ರಿ ದಾಣಿ?
ಇದಕ್ಕೆ 1.70 ರೀ.
1,70,000. ಎಷ್ಟು ಬಂದು ಕೊಡ್ತೀರಿ?
ಇವು 1.50 ರೀ.
1,50,000 ಬಂದು ಕೊಡ್ತೀರಿ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಹಂಗೆ ಸ್ವಲ್ಪ.
99.
99.
01.
01.
49.
49.
36.
36.
48.
48. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ಯಾತಗಲ್ಲ ಅಣ್ಣ.
ಹಾ, ರೈತರ?
ರೈತರು.
ಹಾ, ಸಂತಿ ಯಾರ್ದು ನಿಮಗೆ ಜೋಡಿ ಎತ್ತ?
ಇಲ್ಲೆರಡು ಅವ್ರ, ಅಲ್ಲೆರಡು ಅವ.
ಏನ್ ಹೇಳಿ ದಾಣಿ ಹಾಕ?
ಇವಕ್ 1.47 ರೀ.
1,40,000. ಎಷ್ಟು ಬಂದು ಕೊಡ್ತಾನ?
1.15 ಆದ್ರ ಕೊಡ್ತೀವಿ.
1,15,000 ಬಂದು ಕೊಡ್ತಾನ.
ಕೊಡ್ತೀವಿ.
ಹೂಡಿಕೆಲ್ಲ ಕಂಡೀಷನ್?
ಏನ್ ಎರಡ್ ಕಡೆ ಆ ಕಡೆನೇ ಬಿಡ್ಲಿ ಅವ್ರು.
ಯಾಕಂದ್ರೆ ನೋಡ್ಲಿ. ಏನ್ ಮಕ್ಕದ ಗಿಕ್ಕದ
ಏನ್ ಮಕ್ಕದಿಲ್ಲ, ಬಳಗಡಿದಿಲ್ಲ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಅಳಿಸಾಗರ ಅಣ್ಣ.
ಅಳಿಸಾಗರ್.
ಹಾ.
ಅಣ್ಣ, ವ್ಯಾಪಾರಸ್ಥರ, ರೈತರ?
ವ್ಯಾಪಾರಸ್ಥರ ಅಣ್ಣ.
ವ್ಯಾಪಾರಸ್ಥರ ಅಣ್ಣ. ಅಣ್ಣ, ಎಷ್ಟು ಬರ್ತದೆ ಸಂತಿ ಎತ್ಗಳು?
ಅಣ್ಣ?
ಸಂತಿ ಜೋಡಿ ಎಷ್ಟು ಜೋಡ ಎತ್ಗಳು ಸಂತಿ?
ಎರಡೇ ಜೋಡ ಅಣ್ಣ.
ಎಷ್ಟು ಹೇಳಿದ ದಾಣಿ ಇವಕ್ಕ?
ಈಗ 1.5 ಲಕ್ಷ ಅಣ್ಣ.
1.5 ಲಕ್ಷ, 1,50,000. ಎಷ್ಟು ಬಂದು ಕೊಡ್ತಾನ?
30 ಬಂದ್ರೆ ಕೊಡ್ತೀವಿ ಅಣ್ಣ.
1,30,000 ಬಂದು ಕೊಡ್ತಾನ.
ಹಾ.
ಎಷ್ಟಲ್ಲಿ ಅಣ್ಣ?
ಇವ್ರು ಆರಲ್ಲಿ ಅಣ್ಣ.
ಆರಲ್ಲಿ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
7.
7.
33.
33.
77.
77.
8.
8.
33.
33.
85.
85. ಅಣ್ಣ, ಏನು ಕಂಡೀಷನ್ ಹೂಡಿಕೆ?
ಹಾ, ಊಡ ಕಂಡೀಷನ್ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ನಮ್ದು ಸಿಂದಗಿ ತಾಲೂಕ ಕೊರಗ ಅಣ್ಣ.
ಕಾರಹಳ್ಳಿ. ವ್ಯಾಪಾರಸ್ಥರ ಅಣ್ಣ?
ಹಾ, ವ್ಯಾಪಾರಸ್ಥರ ಅಣ್ಣ.
ಅಣ್ಣ, ಸಂತಿಗೆ ಬಂತ ಜೊತೆಗೆ?
ಹಾ, ಸಂತಿಗೆ ಒಂದ್ 50 ತಂದಿನ ಅಣ್ಣ.
ಈ ಅಣ್ಣ, ಏನ್ ಹೇಳಿ ದಾಣಿ ಅದಕ್ಕೆ?
ಇದಕ್ಕೆ 1.20 ಐತೆ ಅಣ್ಣ.
1,20,000. ಎಷ್ಟು ಬಂದ್ ಕೊಡ್ತಾನ?
ಇದಕ್ಕ 95 ಫೈನಲ್ ಬಂದ್ರೆ ಬಿಟ್ಟು ಬಿಡೋಣ.
95 ಬಂದ್ ಕೊಡ್ತಾನ. ಅಣ್ಣ, ಅಲ್ಲಿ ಯಾವ್ದು ಬಾವಿ ಹಿಡ್ದು?
ಬಾಯಿ ಬಿಡೋದಣ್ಣ.
ಬಾವಿ ಹಿಡೋದು.
ಫುಲ್ ಗ್ಯಾರಂಟಿ ಅಣ್ಣ.
Full guarantee. Condition ಕೊಡ್ತಾನ.
ಕಂಡೀಷನ್ ಮೇಲೆ ಅಣ್ಣ.
ತೆರ್ಬೆಂಡಿ ಹೇಳ್ಬೋದು ಸೈಜ್ ಅದೇ.
20 ಸಾವಿರ ಇಟ್ಕೊಂಡು ಹೋಗಲ್ಲ ಕಣ, ಆಯ್ತಣ್ಣ?
ಹಾ ಅಣ್ಣ.
20,000 ಇಟ್ಕೊಂಡು ಹೋಗಿ ಎತ್ ನೋಡೋಣ ಬಾ. ತೆರಿ ಬಂಡಿ ಎಳೆ ಹತ್ತಿ ಐತೆ ಅಣ್ಣ ಅದು. ಇಲ್ಲ ಯಜಮಾನ, ಏನ ನಡದೈತಿ. ಹಾ.
ಎಷ್ಟದು ಹಿಂದೆ?
ಬಾ ದಮಣ ಅಷ್ಟೇ.
ಅಣ್ಣ, ಫೋನ್ ನಂಬರ್?
93 ಅಣ್ಣ.
93.
8080.
8080.
59.
59.
45 ಅಣ್ಣ.
45.
ಹಾ, ಎನಿ ಟೈಮ್ ಫೋನ್ ಮಾಡಲ್ಲ ಕಣ. ಎತ್ತ ಯಾವಾಗ ಮನ್ಯಾಗ ಬೇಕಾದ್ರೆ ಹತ್ತು ಹನ್ನೆರಡು ಎತ್ತಿರ್ತಾವ.
ಅದೇ ಹತ್ತು ಕೊಡ್ತಾರೆ ರೈತ್ರು
ದೊಡ್ಡ ಎತ್ತು ಬೇಕಾ ದೊಡ್ಡ ಎತ್ತ, ಸಣ್ಣ ಬೇಕಾ ಸಣ್ಣ ಎತ್ತ.
ಮಾಲಕ್ ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ಯಾವ್ರಿ?
ಆಲ್ಮೇಲ್.
ಆಲ್ಮೇಲ್. ವ್ಯಾಪಾರಸ್ಥರಿ?
ಹಾ.
ನಿಮ್ಮ ಹೆಸರು?
ದತ್ತು.
ದತ್ತು. ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳ?
10.
10 ಅಂದ್ರೆ ಐದು ಜೋಡ.
ಹಾ.
ಇದು ಎರಡು ಜೋಡಿ ಏನ್ ಹೇಳ್ರಿ ಅವಕ್ಕ?
ಜೋಡಿ 1.20.
1,20,000. ಎಷ್ಟು ಬಂದ್ ಕೊಡ್ತೀರಿ?
ಇವು 1.10,000 ಕೊಡವು.
1,10,000 ಬಂದ್ ಕೊಡ್ತೀರಿ. ಮತ್ತೆ ಎತ್ಕೊಳ್ಳಿ ನಿಮ್ಮದು?
ಮತ್ತೆ ಅಲ್ಲಿ ಅವ್ರಿ ಕೆಳಗ ಹಚ್ಚಿ ಕಡೆ.
ಆ ಕಡೆ ಅವನ್ರಿ. ನಿಮ್ ನಂಬರ್ ಹೇಳ್ರಿ, ಫೋನ್ ನಂಬರ್.
ಫೋನ್ ನಂಬರ್ ಕೊಡ್ತೀನಿ ಮಲಕ.
ಹೌದ್ರಿ. ಈ ಸಂತಿಗೆ ಯಾವಾಗಲೂ ಇರ್ತೀರಿ ನೀವು? ನಂಬರ್ ನಿಮ್ಮದು?
78.
78.
92.
92.
37.
37.
96.
96.
93.
93. ರೈತರು ಫೋನ್ ಹಚ್ತಾರವ, ಫೋನ್ ಹಚ್ತಾರೆ.
ಆಯ್ತು, ಓಕೆ.
ನಮಸ್ಕಾರ ಮಾಲಕ್ರಿ.
ನಮಸ್ಕಾರ.
ಯಾವ್ರಿ?
ಇದು ಮುದ್ದೆಬಾಡ್.
ಮುದ್ದೇಬಿಹಾಳ. ವ್ಯಾಪಾರಸ್ಥ ರೈತರಿ?
ನಾವು ರೈತರು.
ರೈತರು. ನಿಮ್ಮ ಹೆಸರು?
ನನ್ನ ಹೆಸರು ಮೈಬೂರಿ.
ಮೈಬೂ. ಏನ್ ಹೇಳ್ರಿ ದಾಣಿ ಜೋಡಿ ಕಾಟಕ?
ಇವು 1.45.
1,40,000.
45,000.
45,000. ಎಷ್ಟು ಬಂದ್ ಕೊಡ್ತೀರಿ?
ಇವ 1.26 ಕೊಡುದ್ರಿ.
1,20,000 ಕೊಡ್ತೀರಿ. ನಿಮ್ಮ ನಂಬರ್ ಹೇಳ್ರಿ, phone number.
99.
99.
01.
01.
43.
43.
77.
77.
91.
91. ನಮಸ್ಕಾರ ಮಾಲಕ್ರಿ.
ಹೇಳ್ರಿ.
ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ?
ಕರ್ನಾಳ.
ಕರ್ನಾಳ. ವ್ಯಾಪಾರಸ್ಥರಿ?
ಹಾ.
ನಿಮ್ಮ ಹೆಸರು?
ದೇವಪ್ಪ.
ದೇವ್. ಈ ಸಂತಿಗೆ ಎಷ್ಟು ಹೋಗ್ತದೆ ಎತ್ತುಗಳು?
ಇದೊಂದು ಎರಡು ತಂದಿರಿ.
ಈಗ ಏನ್ ಹೇಳ್ರಿ ಎರಡು ದಾಣಿ ಇವಾಗ ಜೋಡಿಗೆ?
1.80.
1,80,000. ಎಷ್ಟು ಬಂದ್ ಕೊಡ್ತೀರಿ?
1.56 ಕೊಡ್ತೀವಿ.
1,50,000 ಕೊಡ್ತೀರಿ. ಎಲ್ಲ ಕಂಡೀಷನ್?
ಕಂಡೀಷನ್.
ಅಲ್ಲೇ ಅವ್ರು ಬಾವಿಡ?
ಕಡೆಯಲ್ಲೇ.
ಕಡೆಯಲ್ಲೇ. ನಿಮ್ ನಂಬರ್ ಹೇಳ್ರಿ.
ನಂಬರ್ 81.
81.
97.
97.
6.
6.
77.
77.
3.
3.
94.
94.
ಒಯ್ದು ಬಿಡು ಸುಮ್ಮನೆ, ಮತ್ತೆ ನೀನ್ ಎತ್ತ ಹೆಂಗ? ಹಾ, ಅವಾಗ ಒಂದ್ ಎತ್ತ ಗಂಟಲ್ಲ ಒಂದು. ಹಾ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಣ್ಣ?
ನಮ್ದು ಕೆರಟಿಗಿರಿ, ಸಿಂದಗಿ ತಾಲೂಕು.
ವ್ಯಾಪಾರಸ್ಥರ?
ಹಾನ್ ರೀ.
ಸಂತಿಗೆ ಎಷ್ಟು ಬರ್ತದೆ ಎತ್ತುಗಳು?
ಒಂದ್ ನಾ ಎರಡ್ ಜೋಡ್ ತಂದೀವ್ರಿ.
ಎರಡು ಜೋಡು.
ಹಾ.
ಜೋಡಿ ಏನ್ ಹೇಳಿದ ನೀವು?
ಜೋಡಿ ಇವಕ್ 1.70 ರೀ.
1,70,000.
ಹಾನ್ ರೀ.
ಎಷ್ಟು ಬಂದ್ ಕೊಡ್ತಾವ?
ಇವಕ್ 1.45 ಕೊಡುದ್ರಿ.
1,40,000 ಕೊಡ್ತೀವಿ.
ಹಾನ್ ರೀ.
ಇವು ನಿಮ್ಮ ಅಣ್ಣ ಇವು?
ಹಾ, ಅವು ನಮ್ಮ.
ಇವಕ್ಕೆ ಎಷ್ಟು ಹೇಳ್ದೆ ಅಣ್ಣ?
ಅವಕ್ 1.60 ರೀ.
1,60,000.
ಹಾನ್ ರೀ.
ಎಷ್ಟು ಬಂದ್ ಕೊಡ್ತಾನ?
1.30 ರೀ.
1,30,000 ಕೊಡ್ತಾನೆ.
ಹಾನ್.
ನಿಮ್ಮ ನಂಬರ್ ಹೇಳ್ರಿ, ಫೋನ್ ನಂಬರ್.
ನಂಬರ್.
ನೀವು ಹೇಳ, ಇಲ್ಲ, ಅವ್ರು ಹೇಳಿದ್ರು.
9900.
ಹಾ, 65.
65.
3454.
3454.
ಹಾ.
ನಿಮ್ಮಲ್ಲಿ ಸಭೆ ಎತ್ತಿರ್ತಾವ ಯಾವಾಗ್ಲೂ?
24 ಗಂಟೆ ಬರ್ತದೆ.
ಮತ್ತೆ ನಮಸ್ಕಾರ.
ನಮಸ್ಕಾರ.
ಯಾವ್ರ ಮತ್ತೆ?
ಗೊಂಜನೂರ್.
ಗೊಂತೇನೂರು. ನಿಮ್ಮ ಹೆಸರು ಮತ್ತೆ?
ಸಾಬಣ್ಣ.
ಸಾಬಾಣ. ವ್ಯಾಪಾರಸ್ಥರ, ರೈತರು ಮತ್ತೆ?
ವ್ಯಾಪಾರಸ್ಥರು.
ಈ ಸಂತಿಗೆ ಎಷ್ಟು ಬರ್ತದೆ ಮತ್ತೆ ಎತ್ತುಗಳು?
ಯಾವ ಎರಡು ಜೋಡಿ ಅವ.
ಎರಡು ಜೋಡು. ಈ ಓರ್ವಲ್ ನಿಮಗೆ ಮತ್ತೆ ಒಂದು ಕಾವು?
ಹಾ, ನಮಗೆ ಊರುಗಳು.
ಈಗ ಎಷ್ಟೇ ಮತ್ತೆ ದಾಣಿ?
ಇವಕ್ಕ ಮೂರುವರೆ.
3.5 ಲಕ್ಷ. ಎಷ್ಟು ಬಾರ ಕೊಡ್ತ ಮತ್ತೆ?
ಎರಡು ಮ್ಯಾಗ ಬಂದ್ರೆ ಬಿಡ್ತೀವಿ.
ಎರಡು ಮ್ಯಾಲ ಬಂದ್ರೆ?
ಎರಡುವರೆ ಅಷ್ಟು ಬಂದ್ರೆ.
ಎಷ್ಟಲ್ಲಿ ಮತ್ತೆ?
ನಾಲ್ಕಲ್ಲ ಆರಲ್ಲಿ.
ನಾಲ್ಕಲ್ಲ ಆರಲ್ಲ. ಮತ್ತೆ ಮತ್ತೆ ಅವು?
ಹಾ.
ಇವು ನಿಮ್ ಅವಕ್ಕೆ ಎಷ್ಟು ಹೇಳಿದ್ ಮತ್ತೆ ದಾಣಿ?
ಹಾ, ಅಲ್ಲಿ ಅವ. ಅವಕ್ಕನ 2.20.
2.20. ಎಷ್ಟು ಬಂದು ಕೊಡ್ತೀನಿ?
ಅವನೇ ಎರಡು ಮ್ಯಾಗ ಆದ್ರೂ ಕೊಡ್ಬೇಕು.
ಎರಡರ ಮೇಲೆ. ನಿಮ್ಮ ಮೊಬೈಲ್ ನಂಬರ್?
81 ರೀ.
81.
23.
23.
55.
55.
47.
47.
61.
61. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಹೆಂಕಂಚಣ್ಣ.
ಹೆಂಕಂಚಿ. ವ್ಯಾಪಾರಸ್ಥರಣ್ಣ?
ಹಾ, ವ್ಯಾಪಾರಸ್ಥರ.
ನಿಮ್ಮ ಹೆಸರಣ್ಣ?
ಕೇದಾರ್ಲಿಂಗಣ್ಣ.
ಕೇದಾರ್ಲಿಂಗ.
ಹಾ.
ಇವು ಎಷ್ಟೇ ದಿನ ಸಂತಿ ಅದು?
ಎರಡು ತಂದಿಣ್ಣ.
ಎರಡು.
ಹಾ.
ಇವು ಎಷ್ಟು ಹೇಳಿದ ಜೋಡಿ ಎರಡು ಇವಕ್ಕೆ?
ಇವಕ್ಕೆ 2.10 ಐತ್ರಿ ಅಣ್ಣ.
2,10,000.
ಹಾ.
ಎಷ್ಟು ಬಂದು ಕೊಡ್ತಾನ?
ಇವಕ್ಕೆ 1.60, 1.70 ಬಂದ್ರೆ ಕೊಡ್ತೀನಿ.
1.60, 1.73. ಎಲ್ಲ ಕಂಡೀಷನ್?
ಹಾ ಅಣ್ಣ.
ಎಷ್ಟಲ್ಲಿ ಅಣ್ಣ?
ಆರಲ್ಲೇ ಒಂದು ಕಡೆಯಲ್ಲ ಐತಣ್ಣ.
ಯಾವ್ದು ಆರಲ್ಲಿ?
ಅದು ಬಿಳಿದ ಆರಲ್ಲ ಐತಿ, ಮಾಸ ಆ ಕಡೆಯಲ್ಲಿ ಗಿಡ ಐತ್ರಿ.
ಹೌದಣ್ಣ. ನಿಮ್ಮ ನಂಬರ್ ಅಣ್ಣ?
91.
91.
088.
088.
09.
09.
680.
680. ರೈತರು ಫೋನ್ ಹಚ್ತಾರಣ್ಣ.
ಹಾ.
ನಿಮ್ಮಲ್ಲಿ ಯಾವಾಗಲೂ ಎತ್ತಿರ್ತಾವ?
ಹಾ, ಯಾವಾಗಲೂ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಯಾವ್ರಣ್ಣ?
ಎಡಿವಾಳ ಅಣ್ಣ.
ಎದಿವಾಳ.
ಎಡಿವಾಳ.
ಹೆಸರಣ್ಣ ನಿಮ್ಮದು?
ಶರಣ ಬಸವ.
ಶರಣ ಬಸ್. ವ್ಯಾಪಾರಸ್ಥ, ರೈತರಣ್ಣ?
ರೈತರ ಅಣ್ಣ.
ರೈತರು.
ಹಾ.
ಇವು ಹೊಂಟು ಬರ್ತಿದ್ರಿ ಸಂತಿ?
ಒಂಟಿ ತಂದಿವ ಅಣ್ಣ.
ಎಷ್ಟು ಹೇಳಿ ದಾಣಿದಕ್ಕ?
95.
95,000. ಎಷ್ಟು ಬಂದು ಕೊಡ್ತೀರಣ್ಣ?
ಒಂದ್ 80ರೊಳಗಾದ್ರೆ ಕೊಡ್ತೀವ.
80ರೊಳಗೆ.
ಹಾ.
ನಿಮ್ಮ ನಂಬರ್ ಹೇಳ, phone number.
99.
99.
02.
02.
03.
03.
45.
45.
48.
48.
ಹಾ.
ಎಷ್ಟಲ್ಲಿ ಅಣ್ಣ? ಬಾವಿಡವಲ್ಲ ಹೋರಿ?
ಬಾಯಿ ಬಿಡೈತ.
ಬಾವಿಡವ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ವಾರಳಿ ರೀ. ಆಮೇಲೆ ಆಮೇಲೆ.
ಆಲ್ಮೇಲ್. ವ್ಯಾಪಾರಸ್ತ್ರ?
ಹಾ, ವ್ಯಾಪಾರ.
ಅಣ್ಣ, ಸಂತಿ ಎಷ್ಟು ಬರ್ತದೆ ಎತ್ತುಗಳ?
ಹಾ ರೀ ಸರ.
ಸಂತಿ ಎಷ್ಟು ಎತ್ತುಗಳ?
ಎಂಟವ್ರಿ, ಎಂಟು.
ನಾಲ್ಕು ಜೋಡ.
ನಾಲ್ಕು ಜೋಡ.
ಜೋಡಿ ಎಷ್ಟು ಹೇಳಿ?
ಇವತ್ತು 1.60 ಹೇಳಿ.
1,60,000.
1.60 ರೀ.
ಎಷ್ಟು ಬಂದು ಕೊಡ್ತಾನ?
ಇವು 1.30 ಆದ್ರೆ ಕೊಡ್ತೀನಿ.
1.30.
1.30 ಫೈನಲ್. ಹಾ ರೀ. ಅವು 1.10 ಹೇಳೀನಿ.
1,10,000.
ಹಾ, 1.10 ಹೇಳೀನಿ.
ಎಷ್ಟು ಬಂದು ಕೊಡ್ತಾನ?
85 ಆದ್ರೆ ಕೊಡ್ತೀನಿ.
ಹೌದಣ್ಣ? ನಿಮ್ಮ ನಂಬರ್ ಅಣ್ಣ?
ನಮ್ಮ ನಂಬರ್ 63.
63.
61.
61.
51.
51.
99.
99.
50.
50.
Full guarantee ಕೊಡ್ತೇವೆ, ಹುಡುಕಿ ಗ್ಯಾರಂಟಿ ಕೊಡ್ತೇವೆ, ಗಳೆ ಗಾಡಿ ಖಾತ್ರಿ ಕೊಡ್ತೇವೆ.
ಖಾತ್ರಿ ಕೊಡ್ತೇವೆ.
ಫುಲ್ ಖಾತ್ರಿ ಕೊಡ್ತೇವೆ. ಎಲ್ಲಿ ಬೇಕಾದ್ರೂ ಕೊಡ್ತೇವೆ.
ರೈತರ ನಂಬಿಕೆ ತಗೋಬೋದ್ರಿ ಬೆಲೆ?
ನಂಬಿಕೆ ಬೇಕಾದ
ಒಯ್ಬೇಕ್ರಿ, ಫುಲ್ ಗ್ಯಾರಂಟಿ ರೀ.
ಎಷ್ಟು ವರ್ಷ ಮಾಡಕತ್ರಿ ವ್ಯಾಪಾರ?
ನಾವ್ ಇದು ಬಹಳ ವರ್ಷದಿಂದ ಇಲ್ಲಾಂದ್ರೆ ನಮ್ಮ ಮುತ್ತೆ ಹಿಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಬಂದೀವ್ರಿ.
ಮತ್ತೆ ನಿಂತ ಮಾಡಕತ್ರಿ?
ಹಾ ರೀ. ನಾ ಈ ವ್ಯಾಪಾರ ಮಾಡ್ಕೊಂಡಾಗ 20 ವರ್ಷ ಐತ್ರಿ.
ಹೌದ್ರಿ?
20 ವರ್ಷ ವ್ಯಾಪಾರ ಮಾಡ್ಲಾತ್ರಿ. ನಮ್ದು ಯೂಟ್ಯೂಬ್ ಚಾನೆಲ್ ಆದ್ರಿ, ಆಕಳ ವ್ಯಾಪಾರ ಮಾಡ್ತೀವ್ರಿ.
ನಿಮ್ಮ ಹೆಸರು ಏನ್ರಿ?
ರಫೀಕ್ ವ್ಯಾಪಾರಿ ಅನ್ಮೇನ್.
ರಫೀಕ್.
ಹಾ ರೀ. ನೋಡಿ ಅಪ್ಪ, ಇದು ಯೂಟ್ಯೂಬ್ ಚಾನೆಲ್ ಆದ್ರಿ ನಮ್ದು ಒಂದು.
ಯಾವ್ದ್ರಿ?
ಕಡಕಲ್ ಚಾನೆಲ್ ಐತೆ.
ಸರ್ಕಲ್.
ಹಾ, ಕಡಕಲ್ ಚಾನೆಲ್ ಆದ್ರೆ ಆಕಳ ವಿಡಿಯೋ ಆದ್ರಿ ನಮ್ದು.
ಹಾ.
ಆಮೇಲೆ ಆಕಳ ಮಾಡ್ತೀವಿ, ಸೀಸನ್ ದಾಗ ಎತ್ ಮಾಡ್ತೀವಿ, ಸೀಸನ್ ಆದ್ಮೇಲೆ ಆಕಳ ವ್ಯಾಪಾರ ಮಾಡ್ತೀವ್ರಿ. ಆಕಳ ಗ್ಯಾರಂಟಿ ಸಿಗ್ತಾವ ನಮ್ ಬಲ್ಯಾಗ.
ಆಯ್ತು.
ಇಲ್ಲಿ ಕಾಣುವ ಓರಿ ತೆರಿಬಂಡಿ ಓರಿ ಆಗಿದ್ದು ನೋಡಬಹುದು ಯಾವ ರೀತಿ ಕಟ್ಟು ಮಸ್ತಾಗ್ಯದ ಅಂತ. ಬಹಳ ಜಬರ್ದಸ್ತ್ ಆಗಿ ಈ ಓರಿ ಅದ. ನೋಡಿದ್ರಲ್ಲ ಎಲ್ಲ ನನ್ನ ರೈತ ದೇವರುಗಳೇ, ರೈತರು ಮತ್ತು ವ್ಯಾಪಾರಸ್ಥರ ಬಳಿ ಅವರ ಎತ್ತುಗಳ ದಾಣಿಯನ್ನು ಕೇಳಿದ ನಂತರ ಅವರು ಎಷ್ಟಕ್ಕೆ ಅವರ ಎತ್ತುಗಳ ಮಾರಾಟ ಮಾಡ್ತಾರ ಮತ್ತು ಯಾವ ಊರು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ.
ಊರುಗಳ್ರಿ ನೋಡ್ರಿ ಹೆಂಗ ಇಂತ ಊರುಗಳು ಸಾಂಗ್ ನೆನಪು ಬರ್ತದೆ. ಹಾಲಿನ ಬಣ್ಣ ಕಣ್ಣ ಕುಕ್ಕು ಅಂತ ಊರುಗಳು ನೋಡ್ಬೇಕಂತ ಸಾಂಗ್ ನೋಡ್ರಿ ಹೆಂಗದ ಊರುಗಳು. ನೋಡ್ಬೋದು ಎಷ್ಟು ಜವಾರಿ ಎತ್ತುಗಳು ಅಂತ ಇಲ್ಲಿ. ಈಗ ಅಣ್ಣ ಈಗ ಬಂದ್ರೆ ಕಟ್ಟಕತ್ತ ಎತ್ತುಗಳು. ಇದು ಜಾತ್ರೆಯನ್ನು ಮೀರಿಸುವಷ್ಟು ಎತ್ತುಗಳು ಇಲ್ಲಿ ಕಾಣಕತ್ತ ನಮ್ಗಂದ್ರೆ. ಬಾಳ ಎತ್ತುಗಳು ಬಂದವ. ಹಲವು ರೈತರ ಹತ್ರ ಮಾತಾಡಿಸಿ, ಹಲವು ರೈತರು ಮಾತಾಡ್ಲಿಲ್ಲ.
ಇಲ್ಲಿ ರೈತರ ಎತ್ತುಗಳು ಮಾತ್ರ ಇಲ್ಲಿ ಅವ, ವ್ಯಾಪಾರಸ್ಥರ ಎತ್ತುಗಳು ಆ ಕಡೆ ಇದ್ವು. ನೋಡ್ಬೋದು ಎತ್ತುಗಳು ಎಷ್ಟು ಕಾಣಕದಾವ ಅಂತ.
ಒಂಬತ್ತು ಕೇಳವ.
ದೇವದುರ್ಗ ಎತ್ತಿನ ಸಂತೆ ಒಂದು ಸ್ವರ್ಗ ಅಂದರೂ ಸಹ ತಪ್ಪಾಗಲ್ಲ. ರೈತರಿಗೆ ಎತ್ತುಗಳಿಲ್ಲದೇನೆ ಜೀವನ ನಡೆಸಲು ಸಾಧ್ಯವಿಲ್ಲ.
ಹಾ.
ದೇವದುರ್ಗ ಎತ್ತಿನ ಸಂತೆಯ ಪೂರ್ತಿ ವಿಡಿಯೋ ನಿಮಗೆ ಹೆಂಗನ್ನಿಸ್ತು ಎಂಬುದನ್ನು ಕಮೆಂಟ್ ಮಾಡಿ.
ಏನ್ ಕ್ಯಾಮ್ರಾ ಚಲ ಚಲ.
ನೀವು ಕಮೆಂಟ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳು ಮಾಡೋಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ ಅನ್ನುತ್ತಾ ಇನ್ನೂ ಹಲವಾರು ವಿಡಿಯೋಗಳನ್ನು ಮಾಡ್ತೇವೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.